ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಓಂ ಶ್ರಿಯೇ ಜಾತಶ್ರಿಯ ಆನಿರ್ಯಾಯ ಶ್ರಿಯಂ ವಯೋ ಜರಿತೃಭ್ಯೋ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಸಕಲ ಪಾಪಗಳನ್ನು ನಿವಾರಿಸುವಂತಹ, ಸಕಲ ದೋಷಗಳನ್ನು ಕಳೆಯುವಂತಹ ನಾಗೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ಅರ್ಧ ಮನುಷ್ಯಾಕೃತಿ, ಅರ್ಧ ಸರ್ಪಾಕೃತಿ ಇರುವಂತಹ ಅತ್ಯಂತ ಶ್ರೇಷ್ಠ ಸ್ಥಳಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ನನ್ನ ವಿಡಿಯೋವನ್ನು ಸಂಪೂರ್ಣ ನೋಡಿ, ಯಾಕೆಂದರೆ ಇದೊಂದು ಪವಿತ್ರವಾದ ಸ್ಥಳವನ್ನು ತೋರಿಸ್ತಾ ಇರೋದ್ರಿಂದ ಸಂಪೂರ್ಣ ವಿಡಿಯೋವನ್ನು ನೋಡಿ, ನಾಗನ ಕೃಪೆಗೆ ಪಾತ್ರರಾಗಿ. ಸ್ನೇಹಿತರೆ, ಮಾನವ ಸಂಕುಲವು ಪೂಜಿಸುವ ಹಲವಾರು ದೇವರುಗಳಲ್ಲಿ ನಾಗದೇವರು ಸಹ ಒಂದು. ಅಂತಹ ನಾಗದೇವರು ನೆಲೆ ನಿಂತಿರುವ ಒಂದು ಪುಣ್ಯ ಸ್ಥಳ ನಮ್ಮ ಹೊಸನಗರ ತಾಲೂಕಿನಲ್ಲಿದೆ. ಅಂತಹ ಪುಣ್ಯ ಸ್ಥಳವನ್ನು ನಾನು ನಿಮಗೆ ತೋರಿಸ್ಕೊಂಡು ಬರಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದರ ಗುಣವಿಶೇಷತೆ ಏನಪ್ಪ ಅಂತಂದರೆ, ಇದು ಅಗಸ್ತ್ಯ ಮುನಿಗಳು ಸ್ಥಾಪಿಸಿರುವಂಥ ನಾಗೇಂದ್ರ ಸ್ವಾಮಿ ಅರ್ಧ ಮಾನವಾಕೃತಿ ಅರ್ಧ ನಾಗಾಕೃತಿಯಲ್ಲಿರುವಂತಹ ನಾಗೇಂದ್ರ ಸ್ವಾಮಿಯ ದರ್ಶನ ಮಾಡಿದ್ರೆ ಸಕಲ ಪಾಪ ದೋಷಗಳು ಸಹ ನಿವಾರಣೆ ಆಗುತ್ತೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ಈ ನಾಗಪಂಚಮಿಯ ದಿನದಂದು ನಿಮಗೆ Nagarahalli ಯ ನಾಗೇಂದ್ರ ಸ್ವಾಮಿಯ ದರ್ಶನ ಮಾಡಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಸರಿಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸ ಇರುವ ಈ Nagarahalli ಯ ನಾಗೇಂದ್ರ ಸ್ವಾಮಿಯನ್ನ ಅಗಸ್ತ್ಯ ಮುನಿಗಳು ಸ್ಥಾಪಿಸಿದರು ಅಂತ ಹೇಳಲಾಗ್ತಾ ಇದೆ. ಅಗಸ್ತ್ಯ ಮುನಿಗಳು ಪ್ರಶಾಂತತೆಯನ್ನು ಹುಡುಕೊಂಡು ನಮ್ಮ ಮಲೆನಾಡಿನ ದಟ್ಟ ಕಾಡಿನಲ್ಲಿ ಬಂದಾಗ ಒಂದು ಸ್ಥಳ ಅವರಿಗೆ ತುಂಬ ಪ್ರಿಯವಾದ ಸ್ಥಳವಾಯಿತು. ಅಲ್ಲಿ ಏನೋ ದೈವಿಕ ಶಕ್ತಿ ಇದೆ ಅಂತೇಳಿ ಅಲ್ಲಿ ನೆಲೆ ನಿಲ್ತಾರೆ. ಹೀಗೆ ನೆಲೆ ನಿಂತಹ ಅಗಸ್ತ್ಯ ಮುನಿಗಳು ಒಮ್ಮೆ ತಪಸ್ ಮಾಡುವಾಗ ಒಂದು ಬಹುದೊಡ್ಡ ಹುತ್ತದಿಂದ ಒಂದು ಓಂ ಶಬ್ದ ಕೇಳ್ತಾ ಇರುತ್ತೆ. ಆ ಹುತ್ತದಿಂದ ಓಂ ಶಬ್ದ ಕೇಳ್ತಾ ಇದೆಯಲ್ಲ, ಅವರು ಹಾಗೆ ಅದನ್ನ ಆಲಿಸಿ ನೋಡಿದಾಗ ಆ ಹುತ್ತದೊಳಗಡೆ ನಾಗೇಂದ್ರ ಸ್ವಾಮಿ ಇದ್ದಾನೆ ಅಂತೇಳಿ ಗೊತ್ತಾಗುತ್ತೆ. ಆ ನಂತರ ಆ ಹುತ್ತವನ್ನ ಆ ಕೆಡವಿ ಈಗ ಹುತ್ತದ ಸ್ಥಳದಲ್ಲಿ ಕ್ಷೇತ್ರಪಾಲನನ್ನ ಇಲ್ಲಿ ನೇಮಿಸಿದ್ದಾರೆ. ಇದು ಈ Nagarahalli ಯ ನಾಗೇಂದ್ರ ಸ್ವಾಮಿಯ ಮೂಲ ಸ್ಥಳ. ಕ್ಷೇತ್ರಪಾಲನ ಹೆಸರಲ್ಲಿ ಇದನ್ನು ಕರೀತು ಪೂಜಿಸ್ತಾ ಇದ್ದಾರೆ. ಆ ನಂತರ ಅವರು ಅಪೇಕ್ಷೆಯ ಮೇರೆಗೆ ನಾಗೇಂದ್ರ ಸ್ವಾಮಿಯನ್ನ ಅಲ್ಲೇ ನೆಲೆ ನಿಂತು ಜನರ ಕಷ್ಟಗಳ ನಿವಾರಿಸಿ ಪಾಪ ದೋಷಗಳನ್ನು ನಿವಾರಿಸು ಅಂತೇಳಿ ಕೇಳ್ಕೊಂಡಾಗ ನಾಗೇಂದ್ರ ಸ್ವಾಮಿಯು ಅಲ್ಲೇ ನೆಲೆ ನಿಲ್ತಾನೆ. ಅಂತಹ ನೆಲೆ ನಿಂತಹ ಪವಿತ್ರವಾದ ಸ್ಥಳವೇ ಈ ನಮ್ಮ Nagarahalli ಯ ನಾಗೇಂದ್ರ ಸ್ವಾಮಿಯ ದೇವಸ್ಥಾನ. ಈ ನಾಗಸ್ವಾಮಿಯ ವಿಶೇಷತೆ ಅಂದರೆ ಇದು ಅರ್ಧ ನಾಗಾಕೃತಿ, ಉಳಿದ ಅರ್ಧ ಮನುಷ್ಯಾಕೃತಿಯ ವಿಗ್ರಹವಾಗಿದೆ. ಈ ಮೂರ್ತಿಯಲ್ಲಿ ದೇಹ ನಾಗನದ್ದಾದರೆ ಮುಖ ಮಾನವನದ್ದಾಗಿದೆ. ತಲೆಯ ಮೇಲೆ ಏಳು ಎಡೆಗಳಿದ್ದು ಅದರ ಸುತ್ತಲಿನ ಪ್ರಭಾವಳಿಯಲ್ಲಿ ಎಪ್ಪತ್ತೇಳು ಎಡೆಗಳಿವೆ. ಆ ಏಳು ಎಡೆಗಳು ಏಳು ಋಷಿಗಳ ಅಂದರೆ ಸಪ್ತ ಋಷಿಗಳ ಸಪ್ತ ಲೋಕಗಳ ಸಂಕೇತಗಳಾಗಿ ಚಿತ್ರಿಸಿದ್ದಾರೆ.
ಇಲ್ಲಿ ಪ್ರತಿನಿತ್ಯ ಪೂಜೆ ನಡಿ ನಡೆಯುತ್ತೆ. ಅದರ ಜೊತೆಗೆ ಸರ್ಪದೋಷ ಪರಿಹಾರ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಪೂಜೆ, ಕಾಳಸರ್ಪ ಶಾಂತಿ, ನಾಗಪ್ರತಿಷ್ಠೆ ಮುಂತಾದ ಪೂಜೆಗಳನ್ನು ಇಲ್ಲಿ ನಡೆಸಲಾಗುತ್ತದೆ. ವಿಶೇಷವಾಗಿ ಇಲ್ಲಿ ಸಂತಾನ ಭಾಗ್ಯ ಅಂದರೆ ಮಕ್ಕಳಿಲ್ಲದವರು ಬಂದು ಇಲ್ಲಿ ಹರಕೆ ಹೊತ್ತರೆ ಖಂಡಿತ ಮಕ್ಕಳಾಗಿದ್ದ ಉದಾಹರಣೆಗಳು ಬಹಳಷ್ಟು ಇದೆ. ಸಂತಾನ ಭಾಗ್ಯದ ಜೊತೆಗೆ ಮದುವೆ ಸಮಸ್ಯೆ, ಚರ್ಮರೋಗ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಜನ್ಮ ಜನ್ಮಾಂತರದ ಸಮಸ್ಯೆಗಳಿಗೆ ಈ ನಾಗೇಂದ್ರನಲ್ಲಿ ಪರಿಹಾರವಿದೆ ಅಂತ ಇಲ್ಲಿ ಹೇಳ್ತಾರೆ. ಭಕ್ತರು ಇಲ್ಲಿ ಬಂದು ಭಕ್ತಿಯಿಂದ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಪೂಜೆಗಳನ್ನು ಮಾಡಿಸಿ ಹೋದರೆ ಅವರು ಬೇಡಿದಂತಹ ಬೇಡಿಕೆಗಳು ಈಡೇರುತ್ತೆ ಅಂತ ಹೇಳಿ ಇಲ್ಲಿ ಬಹಳ ಜನ ಇಲ್ಲಿ ಅದನ್ನು ನಂಬಿದ್ದಾರೆ ಮತ್ತು ನಡೆಸ್ತಾ ಇದ್ದಾರೆ ಕೂಡ. ತಮ್ಮ ಸಮಸ್ಯೆಗಳು ಬಗೆಹರಿದ ಮೇಲೆ ಇಲ್ಲಿ ಬಂದು ನಾಗದೇವರ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಬಹಳಷ್ಟು ಸಾವಿರಾರು ವರ್ಷಗಳಿಂದ ಪ್ರತಿಷ್ಠಾಪಿಸಿಕೊಂಡು ಬರ್ತಾ ಇರುವಂತಹ ಕಲ್ಲುಗಳು ಸಹ ಇಲ್ಲಿ ಇನ್ನೂ ಹಾಗೇ ಇವೆ. ಭಕ್ತರು ಭಕ್ತಿಯಿಂದ ಪ್ರಾರ್ಥಿಸಿ ತಮ್ಮ ಹರಕೆಗಳನ್ನು ಕಟ್ಟಿ ತಮ್ಮ ಅಪೇಕ್ಷೆಗಳನ್ನು ಈಡೇರಿಸಿಕೊಂಡಿರುವಂತಹ ಸ್ಥಳ ಈ Nagarahalli ಯ ನಾಗೇಂದ್ರ ಸ್ವಾಮಿಯ ದೇವಸ್ಥಾನ. ಇಲ್ಲಿ ಒಂದು ಬನ್ನಿ ಮರವಿದೆ, ಇನ್ನೊಂದು ಬಿಲ್ವಪತ್ರ ಮರವಿದೆ. ಅದು ತುಂಬ ಈಗ ಚಿಗುರುತ್ತಾ ಇದೆ. ಅಂದರೆ ಫುಲ್ಲು ಬೇಸಿಗೆನಲ್ಲಿ ಫುಲ್ ಒಣಗೋಗಿತ್ತು ಆ ಮರ, ಈಗ ಮಳೆಗಾಲದಲ್ಲಿ ಮತ್ತೆ ಹೊಸದಾಗಿ ಚಿಗುರುತ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಯಾವುದೇ ಒಂದು ಪ ನಾಗ ಒಂದು ಪೂಜೆಗೆ ಬರುವಾಗ ಹಾಲನ್ನು ತರಬೇಕು. ಈ ಹಾಲು ಅಲ್ಲಿನ ನಾಗರ ಕಲ್ಲುಗಳಿಗೆ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿಸಿ ಅವರ ಕೈಯಿಂದ ಪೂಜೆ ಮಾಡಿಸಿ ಅವರ ಹರಕೆಗಳನ್ನು ಕಟ್ಟಿಸ್ತಾರೆ. ಅವರು ಬೇಡಿದಂಥ ಪ್ರತಿ ಹರಕೆಯು ನೆರವೇರಿದ ಉದಾಹರಣೆಗಳು ಈ ಸ್ಥಳದಲ್ಲಿದೆ. ಚರ್ಮ ರೋಗ ಇರುವವರು ಸಹ ಇಲ್ಲಿ ಬಂದು ಹರಕೆ ಕಟ್ಟಿ ಚರ್ಮ ರೋಗ ವಾಸಿ ಮಾಡಿಕೊಂಡು ಇಲ್ಲಿ ನಾಗನ ಪ್ರತಿಷ್ಠಾಪಿಸಿದ್ದಾರೆ.
ಸಂತಾನ ಭಾಗ್ಯವಿಲ್ಲದ ದಂಪತಿಗಳು ಇಲ್ಲಿ ಬಂದು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಸಂತಾನವಾದ ನಂತರ ಇಲ್ಲಿ ನಾಗವನ್ನು ಪ್ರತಿಷ್ಠಾಪಿಸಿದ್ದಾರೆ. ಹೀಗೆ ಸಾವಿರಾರು ಜನ ಭಕ್ತರುಗಳು ಸಾವಿರಾರು ರೀತಿಯ ಬೇಡಿಕೆಗಳನ್ನು ಇಟ್ಟು ಇಲ್ಲಿ ಅವರ ಒಂದು ಬೇಡಿಕೆಗಳೆಲ್ಲ ಈಡೇರಿದ ಮೇಲೆ ಸಾವಿರಾರು ನಾಗರ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸ್ತಾ ಇದ್ದಾರೆ. ವರ್ಷಕ್ಕೆ ಎರಡು ಬಾರಿ ಇಲ್ಲಿ ಜಾತ್ರೆ ಆಗುತ್ತದೆ. ಒಂದು ಶ್ರಾವಣ ಮಾಸದ ನಾಗರ ಪಂಚಮಿ ಎಂದು, ಇನ್ನೊಂದು ಸುಬ್ರಹ್ಮಣ್ಯ ಷಷ್ಠಿ ಎಂದು. ಎರಡು ಸ ಬಾರಿ ಇಲ್ಲಿ ಜಾತ್ರೆ, ಪೂಜೆಗಳು, ವಿಶೇಷ ಹವನಗಳು, ಊಟ ಎಲ್ಲ ಇರುತ್ತೆ. ಸಮಸ್ಯೆ ಇಲ್ಲದ ಮನುಷ್ಯನೇ ಇಲ್ಲ. ದಯವಿಟ್ಟು ಇಲ್ಲಿ ಒಮ್ಮೆ ಬಂದು ನಿಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ಈಡೇರಿಸಿಕೊಂಡು ಸಂತೃಪ್ ಸಂತೃಪ್ತಿ ಜೀವನವನ್ನು ಬಾಳಿ ಅಂತ ಹೇಳಿ ನಾನಿಲ್ಲಿ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನೊಂದೇನೆಂದರೆ ಇಲ್ಲಿ ಕೇವಲ ನಾಗರ ಕಲ್ಲುಗಳನ್ನಷ್ಟೇ ಅಲ್ಲದೆ ಬೆಳ್ಳಿಯ, ಬಂಗಾರದ, ತಾಮ್ರದ ನಾಗಗಳನ್ನು ಇಲ್ಲಿ ಹರಕೆಯ ರೂಪದಲ್ಲಿ ತೀರಿಸ್ತಾರೆ. ಕಲ್ಲುಗಳನ್ನು ಸ್ಥಾಪಿಸ್ತೀವಿ ನಾವು ಅಂತ ಹೇಳಿಕೊಂಡವರು ಕಲ್ಲುಗಳನ್ನು ಸ್ಥಾಪಿಸ್ತಾರೆ. ಕೆಲವರು ಬೆಳ್ಳಿನಲ್ಲಿ ನಾಗ ಮಾಡ್ಕೊಳ್ತೀವಿ ಅಂತ ಹೇಳ್ಕೊಡ್ತಾರೆ. ಕೆಲವರು ಬಂಗಾರದಲ್ಲಿ ನಾಗವನ್ನು ನಿನಗೆ ಹರಕೆ ರೂಪದಲ್ಲಿ ತೀರಿಸ್ತೀವಿ ಅಂತೇಳಿ ಬೇಡ್ಕೊಳ್ತಾರೆ. ಕೆಲವರು ತಾಮ್ರದ ನಾಣ್ಯಗಳನ್ನು ಸಲ್ಲಿಸ್ತೀವಿ ಹರಕೆ ರೂಪದಲ್ಲಿ ಅಂತ ಬೇಡ್ಕೊಂಡಿರ್ತಾರೆ. ಅಂಥವರೆಲ್ಲ ಏನು ಮಾಡ್ತಾರೆ, ಈ ಜಾತ್ರೆ ಸಮಯ ಬರುತ್ತಲ್ವಾ, ಶ್ರಾವಣ ಮಾಸದಲ್ಲಿ ಬರುವ ನಾಗಪಂಚಮಿ, ನಾಗಚೌತಿ, ನಾಗಷಷ್ಠಿ ಮೂರು ದಿನ ಇಲ್ಲಿ ಪೂಜೆ ವಿಶೇಷತೆ ಇರುತ್ತೆ. ಅಂದಿನ ದಿನಗಳಲ್ಲಿ ಬಂದು ಪೂಜೆ ಪುನಸ್ಕಾರಾದಿಗಳನ್ನು ನೆರವೇರಿಸಿ ಅವರು ಬೇಡಿಕೊಂಡಿದ್ದಂತಹ ಯಾವ ರೂಪದಲ್ಲಿ ಹರಕೆ ಸಲ್ಲಿಸ್ತೀವಿ ಅಂತೇಳಿ ಬೇಡಿಕೊಂಡಿರ್ತಾರೋ ಆ ರೂಪದಲ್ಲಿ ಅವರು ಹರಕೆಗಳನ್ನು ಸಲ್ಲಿಸ್ತಾರೆ. ಇಲ್ಲಿ ನಾಗರ ಕಲ್ಲಿನ ಹರಕೆಯ ಜೊತೆಗೆ ಇಲ್ಲಿ ಬೆಳ್ಳಿಯ ನಾಗಗಳನ್ನು ಕೊಡ್ತೀವಿ ಎಂದವರು ಸಹ ಬಂದ್ಬಿಟ್ಟು ಈ ಜಾತ್ರೆಯ ದಿನ ಬೆಳ್ಳಿಯ ನಾಗಗಳನ್ನು ಮತ್ತು ಕಣ್ಣುಗಳನ್ನು, ನಾಗನ ಕಣ್ಣುಗಳು, ನಾಗನ ಹೆಜ್ ಒಂದು ಹೆಜ್ಜೆಗಳು, ನಾಗನ ಮೊಟ್ಟೆಗಳು, ಹೀಗೆ ಅವರು ಯಾವ ರೂಪದಲ್ಲಿ ಬೇಡ್ಕೊಂಡಿರ್ತಾರೋ ಆ ರೂಪದಲ್ಲಿ ಆ ಒಂದು ಹರಕೆಯನ್ನು ಸಲ್ಲಿಸುವಂತಹ ದಿನ ಆಗಿರುತ್ತೆ ಇವತ್ತು. ತುಂಬ ಜನ ಭಕ್ತಾದಿಗಳು ಸಹ ಅಲ್ಲಿ ಹರಕೆಗಳನ್ನು ಬೆಳ್ಳಿಯ ರೂಪದಲ್ಲಿ ತೀರಿಸಿದ್ರು. ಸ್ನೇಹಿತರೆ, ನೋಡಿದ್ರಲ್ಲ, ಹುತ್ತದಲ್ಲಿದ್ದಂತಹ ನಾಗೇಂದ್ರ ಸ್ವಾಮಿಯನ್ನ ಭಕ್ತರ ಒಂದು ಜನರ ಉದ್ಧಾರಕ್ಕಾಗಿ ಮೇಲೆತ್ತಿ ನಿಲ್ಲಿಸಿದ ಅಗಸ್ತ್ಯ ಮುನಿಗಳ ಒಂದು ನಾಗೇಂದ್ರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಅಂದರೆ ಈ Nagarahalli ಗೆ ಬರಲು ನೇರವಾದ ಬಸ್ಸಿನ ವ್ಯವಸ್ಥೆ ಇಲ್ಲ. ಶಿವಮೊಗ್ಗ ಹಾಗೂ ಸಾಗರ ಕಡೆಯಿಂದ ಬರುವವರು ರಿಪ್ಪನ್ಪೇಟೆ ಕಡೆಯಿಂದ ಹುಂಚಕ್ಕೆ ಬಂದು ಹುಂಚದಿಂದ Nagarahalli ಗೆ ಪ್ರತ್ಯೇಕವಾದ ವಾಹನದಲ್ಲಿ ಹೋಗಬೇಕಾಗತ್ತೆ. ಹಾಗೆಯೇ ತೀರ್ಥಹಳ್ಳಿ ಕಡೆಯಿಂದ ಬರುವವರು ಕೋಣಂದೂರು ಮಾರ್ಗವಾಗಿ ಹುಂಚಕ್ಕೆ ಬಂದು ಹುಂಚದಿಂದ Nagarahalli ಗೆ ಪ್ರತ್ಯೇಕವಾದ ಬಾಡಿಗೆ ವಾಹನದಲ್ಲಿ ಅಥವಾ ತಮ್ಮ ಸ್ವಂತ ವಾಹನದಲ್ಲಿ ಹೋಗಬೇಕಾಗತ್ತೆ. ಇಲ್ಲಿ ನೇರವಾದ Nagarahalli ಗೆ ನೇರವಾದ ಯಾವುದೇ ಬಸ್ಸಿನ ವ್ಯವಸ್ಥೆ ಇಲ್ಲ. ಹಬ್ಬದ ಸಮಯದಲ್ಲಿ ಮಾತ್ರ ಊಟದ ವ್ಯವಸ್ಥೆ ಇರುತ್ತದೆ. ಸ್ನೇಹಿತರೆ, ಇಂಥ ಪವಿತ್ರವಾದ ಸ್ಥಳ ತೋರಿಸಿದ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಂಥ ಬಹುಶ್ರೇಷ್ಠವಾದ ಸ್ಥಳವನ್ನು ನಿಮಗೆ ನಾನು ತೋರಿಸಿದ್ದಕ್ಕೆ ನನಗೂ ಸಹ ತುಂಬ ಹೆಮ್ಮೆ ಇದೆ. ದಯವಿಟ್ಟು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ, ಸಂತಾನ ದೋಷ, ವಿವಾಹ ದೋಷ, ಚರ್ಮ ದೋಷ, ಕುಟುಂಬ ಮನೆತನದ ದೋಷಗಳಿಗೂ ಸಹ ಇಲ್ಲಿ ಸಂಪೂರ್ಣ ಪರಿಹಾರ ಇದೆ ನಾಗೇಂದ್ರ ಸ್ವಾಮಿಯಲ್ಲಿ. ಆ ನಾಗೇಂದ್ರ ಸ್ವಾಮಿಯ ಸಕಲ ಕೃಪಾಶೀರ್ವಾದಗಳೆಲ್ಲ ನಿಮ್ಮ ಮೇಲಿರಲಿ ಅಂತ ಹೇಳಿ, ಅವನ ಆಶೀರ್ವಾದ ಸದಾ ನಮ್ಮೆಲ್ಲರನ್ನೂ ಕಾಪಾಡ್ತಾ ಇರಲಿ ಅಂತ ಹೇಳಿ ನನ್ನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ಸುಬ್ರಹ್ಮಣ್ಯದಷ್ಟೇ ಪವಿತ್ರವಾದ ಸ್ಥಳ ಇದನ್ನು ಎರಡನೇ ಸುಬ್ರಹ್ಮಣ್ಯ ಅಂತ ನಮ್ಮ ಕಡೆ ಎಲ್ಲ ಕರೀತಾರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.